ಕೊಂಡೆ.
ಬೆಂಗಳೂರಿಗೆ ಬಂದು ಪಿ ಜಿಲಿ ಇತ್ಕೊಂಡು ಎಜುಕೇಶನ್ ಲೋನ್ ಮಾಡಿ ಇಂಜಿನಿಯರ್ ಓದಿರೋದು ನೀವು.
ಇಂಜಿನಿಯರಿಂಗ್ ಓದಿದೆ. ಇಂಜಿನಿಯರಿಂಗ್ ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಆದಮೇಲೆ
ಶಬಾಷ್.
ಹೌದು.
ಒಂದು ಹೆಣ್ಮಗಳು ಈ ಧೈರ್ಯ ಮಾಡಿ ಓದ್ಲೇಬೇಕು ಅಂತ ನಿಂತ್ಕೊಂಡ್ರೆ ಏನ್ ಮಾಡೋಕ್ ಸಾಧ್ಯ ಅಂದ್ರೆ ಅದು ರಶ್ಮಿ.
ಸರ್ ತುಂಬಾ ತುಂಬಾ ಅನ್ಕೊಂಡಿದೀನಿ. ಆಮೇಲೆ ಅವಾಗ ಅಯ್ಯೋ ತುಂಬಾ ನೋವು ಅನ್ಭವಿಸ್ಬಿಟ್ಟಿನಿ ನಾನು. ಎಷ್ಟು ಸುಖವಾಗಿ ಬೆಳೆದಿದ್ದೆ ಅಷ್ಟೇ ಹೊರಗಡೆ ಬಂದ್ಮೇಲೆ ಅಷ್ಟೇ ಅನ್ಭವಿಸ್ಬಿಟ್ಟಿದೀನಿ. ಆ ಅಂದ್ರೆ ಯಾಕಪ್ಪ ಇವ್ರು ಇವ್ರು ಏನು ಕರ್ಕೊಂಡೋದ್ರು ನನ್ನ, ಇವ್ರು ಯಾಕೆ ಇದ್ ಮಾಡ್ರು, ಎಲ್ಲ ಕನ್ಫ್ಯೂಷನ್. ನನ್ಗೆ ಏನ್ ಏನ್ ಮಾಡ್ತಿದೀನಿ ಅಂತಾನು ಗೊತ್ತಿಲ್ಲ. ಆಯ್ತು, ಆಮೇಲೆ ಬಂದೆ. ಬಂದಾದ್ಮೇಲೆ ಎಜುಕೇಶನ್ ಲೋನ್ ನಮ್ಮ ಮಮ್ಮಿನೇ ನಿಂತ್ಕೊಂಡು ಕೊಡ್ಸಿದ್ರು. ಆಮೇಲೆ ಅವರು ಬೆಂಗಳೂರಿಗೆ ಬಂದ್ಬಿಟ್ರು. ಅವ್ರು ಸಪ್ರೇಟ್ ಆಗಿದ್ರು, ನಾನು ಪಿ ಜಿಲಿದ್ದೆ. ಬ ಒಂದು ತಿಂಗ್ಳಿಗೆ ಒಂದ್ಸತಿ ಬಂದು ನೋಡ್ಕೊಂಡು ಹೋಗೋದು. ನಮ್ಮ ಮಮ್ಮಿ ಏನಂತ ಅಂದ್ರೆ ವಿಡಿಯೋ ಕಾಲ್ ಮಾಡ್ಬೇಕು ದಿನ ಸಾಯಂಕಾಲ, ಮಾ ಹಿಂಗೆ ಹಿಂಗೆ ಇಟ್ಕೊಳ್ಳೋದು, ಮಾಡ್ಬಿಟ್ಟು ಚಿನ್ನ ಊಟ ಮಾಡ್ದವ, ಏನ್ ಮಾಡ್ತಿದ್ಯಾ, ಎಷ್ಟು ಒಂದು ಫುಲ್ಲು ನಗು.
ಹ್ಮ್
ನನ್ ಕಂಡ್ರೇನೆ ಒಂದು ಪಂಚ ಪ್ರಾಣ ಅವರಿಗೆ, ನಮ್ಮ ಮಮ್ಮಿಗೆ ಹೆವಿ ಪಂಚ ಪ್ರಾಣ. ಆಯಿತು, ಹಂಗೆ ಆಯ್ತಿತ್ತು, ಎಲ್ಲ ಮುಗೀತು. ಇಂಜಿನಿಯರಿಂಗ್ ಕಂಪ್ಲೀಟ್ ಆಯಿತು ಟೂ ತೌಸಂಡ್ ನೈನ್ಟೀನಲ್ಲಿ. ಆಮೇಲೆ ನೈನ್ಟೀನಲ್ಲಿ ನಾನು ಜಾಬಿಗೆ ಸೇರಿಕೊಂಡೆ ಎ ಸಿ I W ರಮಲ್ಲಿ. ಅದು ನಮ್ಮ ಮಾಮ ಇದ್ದರು, ಸೋದ್ರ ಮಾಮ, ಅವರೇ ಸಿ ಇದ್ರು ಚೀಫ್ ಇಂಜಿನಿಯರು. ಅಲ್ಲೇ ಕರ್ಕೊಂಡ್ರು. ನಾನು I A S ಮಾಡ್ಬೇಕಂತ ಅಂದ್ಕೊಂಡಿದ್ದೆ ಆ್ಯಕ್ಚುಲಿ. ವಿಜಯನಗರದಲ್ಲಿ ರಾಜ್ಕುಮಾರ್ ಅಕಾಡೆಮಿಗೆ ಜಾಯ್ನ್ ಆಗೋಣ ಅಂದ್ಬಿಟ್ಟು ಎಲ್ಲ ಹೋಗಿದ್ದೆ. ಟೂ ಮಂತ್ಸ್ ಇದ್ದೆ. ಇವಾಗ ಬೇಡ, ನೆಕ್ಸ್ಟು ಹಂಗೆ ಓದ್ ಇದು ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ತೊಗೊಳ್ಳುವಂತೆ ಅಂದ್ಬಿಟ್ಟು ಕರ್ಕೊಂಡೋಗಿ ಅಲ್ಲಿ ಜಾಬ್ ಮಾಡ್ತಾಯಿದ್ದೆ. ಅದಾದ್ಮೇಲೆ ಟೂ ತೌಸಂಡ್ ಟ್ವೆಂಟಿಲಿ ನಮ್ಮ ಅಮ್ಮಂಗೆ ತುಂಬ ಹುಷಾರು ತಪ್ಪಿತು.
ಹ್ಮ್
ಊಟ ಹೋಗ್ತಾ ಇಲ್ಲ, ವಾಮಿಟಿಂಗ್ ಆಗ್ತೈತೆ, ಹಂಗೆ ಹಿಂಗೆ ಅಂತ ಅಂದರು. ಪಿ ಜಿಲಿದ್ದೆ ಅವಾಗ. ನಮ್ಮಮ್ಮ ಹಂಗಂದ್ರು. ಆಯ್ತು ಅಂದ್ಬಿಟ್ಟು ಜನಗಳು ಏನು ಹಬ್ಸ್ಬಿಟ್ಟಿದ್ದಾರೆ ಅಂದರೆ, ಓ ಏನೋ ಗಾಳಿ ಹಿಡ್ಕೊಂಬಿಟ್ಟೈತೆ, ಹಳ್ಳಿ ಕಡೆ ಗೊತ್ತಲ್ಲ ಸರ್, ಗಾಳಿ ಹಿಡ್ಕೊಂಬಿಟ್ಟೈತೆ, ಅದಕ್ಕೆ ನಿನಗೆ ಊಟ ಹೋಯ್ತಲ್ಲ, ಹಿಂಗೆ ಸುಸ್ತು.
ಕರೆಕ್ಟ್ ಕರೆಕ್ಟ್. ಹ್ಮ್
ಫುಲ್ಲು ಎಷ್ಟು ದಪ್ಪ ಇದ್ರು ಅಂದರೆ ನನ್ಕಿಂತ ದಪ್ಪ ಇದ್ರು. ನಾನು ತುಂಬ ಸಣ್ಣ ಇದ್ದೆ ಸರ್ ಅವಾಗ, ಜಾಂಡೀಸ್ ಆಗಿ ಹಿಂಗಾಗಿರೋದು.
ಓ ಹೌದಾ?
ಹಾಂ, ತುಂಬ ಇಷ್ಟಿದ್ದಿದ್ದು ಜಾಂಡೀಸ್ ಆಗಿ I C ಒಳಗಿದ್ದು ಹಿಂಗಾಗಿರೋದು sir.
ನನಗಿದ್ದವಳು ಜಾಂಡೀಸ್ ಆಗಿ ಮೂರು ತಿಂಗಳು I C ಯುಲಿ ಇತ್ಕೊಂಡು ಇನ್ನೇನೋ ಲಾಸ್ಟ್ ಸ್ಟೇಜ್ ಅಂದಂಗೆ ಆಗಿ ಮತ್ತೆ
ಫುಲ್ಲು ಲಾಸ್ಟ್ ಸ್ಟೇಜ್ ಸರ್, ಬದುಕೋದೇ ಇಲ್ಲ ಅಂತ ಅಂದಿದ್ರು ಡಾಕ್ಟ್ರು.
ಹಿಂಗಾಗಿರೋದು.
ಓ, ಇದು ನಿಮ್ಮ ಮರುಜನ್ಮದ ಥರ.
ಹ್ಮ್ ಜನ ಹೇಳೋದೇನು ಅಂತಂದ್ರೆ, ಅವಳು ತಿಂತಾಳೆ ಸರಿಯಾಗಿ, ಇವ ಇದಂಗೆ ಇಟ್ಟಿಕ್ಕರೋ ಇಟ್ಟಿ ಅಣ್ಣ, ನಾನ್ ಹುಟ್ಟದ್ ಬೆಳ್ದಾಗಿ ನಾನು ಸಣ್ಣ ಆಳು, ಅವಳು ಹಿಂಗಾಗವಳೆ.
ಹೌದು, ಖಂಡಿತ. ಚಿಂತ
ಅದಾದ್ಮೇಲೆ ಈಗ ಪ್ರೆಗ್ನೆನ್ಸಿ ಟೈಮಲ್ಲಿ ನಿಮ್ಗೆ ಗೊತ್ತು
ಹೆಣ್ಮಕ್ಳು ಪ್ರಾಬ್ಲಮ್ ಗೊತ್ತಲ್ಲ ಸರ್.
ಕರೆಕ್ಟ್ ಕರೆಕ್ಟ್.
ಏನಂತಂದ್ರೆ, ಆ ಹೌದು, ಎರಡು ಪಾಪು ಆಯ್ತವೆ, ಎರಡು ಸಿಜರಿನ್ ಆಯ್ತವೆ, ಎಲ್ಲ ಎರಡೂ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ.
ಹಾರ್ಮೋನ್ಗಳ ವ್ಯತ್ಯಾಸಗಳಾಗ್ತಿರುತ್ತೆ. ಅಗ್ರಿ. ಎಷ್ಟು ಮರುಜನ್ಮ ಗೊತ್ತಾ ಇಬ್ಳು ಹೆಣ್ಮಕ್ಳಿಗೆ ಆ ಥರ.
ಹಾ
ಪ್ರತಿ ಸರಿ ಹಡದು ಹೆರ್ಬೇಕಾದ್ರೆ ಪ್ರತಿ ಸರಿನೂ ಮರುಜನ್ಮ ಹೆಣ್ಮಕ್ಳಿಗೆ.
ಹೌದು. ನನ್ ಮುಂದಕ್ಕೆ ವಂಶಕ್ಕೆ ಕುಡಿಗಳನ್ನ ಕೊಟ್ಟು ಜೊತೆಗೆ ಅವಳು ಎಲ್ಲ ನೀಗಿಸ್ಕೊಂಡ್ ಬರ್ಬೇಕು ಅಂತಂದ್ರೆ ಹಂಗಿದ್ದವ್ರು ಅವ್ರ ಅಮ್ಮ ಹೆಂಗ್ ಆಗೋಯ್ತು ಅಂತಂದ್ರೆ ಅದೊಂಥರ ನನಗೆ ನಡೆದವೆಲ್ಲ ಮಧ್ಯ ನಾನು ಕನ್ಫ್ಯೂಸು.
ಆಮೇಲೆ
ಸರಿ ಆಯ್ತು ಅಂದ್ಬಿಟ್ಟು ನಾನು ಆ, ಎಲ್ಲ ಇಷ್ಟ ಆಗ್ಲಿಲ್ಲ, ನಾನು ನನ್ನ ಪಾಡಿಗೆ ನಾನು ಸುಮ್ಮನೆ ಆಗ್ಬಿಟ್ಟೆ. ಅವ್ರದ್ದು ಅಲ್ಲಿ ದೊಡ್ಡದಾಗಿ ಇದಾಗದೆ ಪ್ರೊಸೀಜರ್.
ಆಮೇಲೆ ಹಾಸ್ಪಿಟ್ಲಿಗೆ ಸೇರಿಸ್ದೆ ಸರ್. ಆಮೇಲೆ ಇದೇನು ಮಾದೇಶ್ವರನ ಬೆಟ್ಟಕ್ಕೆ ಹೋಗ್ಬಿಟ್ಟು ಮಲ್ಕೊಂಡ್ರೆ ಒಂದ್ ಮೂರ್ ದಿನ ವಾಸಿ ಆಗುತ್ತೆ ಅಂತ ಯಾರೋ ಹೇಳ್ಬಿಟ್ಟಿದ್ದಾರೆ.
ಕರೆಕ್ಟ್. ಹ್ಮ್ ಹ್ಮ್
ನಾನು ಮಾದೇಶ್ವರನ ಬೆಟ್ಟಕ್ಕೆ ಹೋಗ್ಬೇಕು, ಹೋಗ್ತೀನಿ ಅಂತ ಅಂದ್ರು. ಆಯ್ತು ಹೋಗಿ ಬನ್ನಿ ಅಂತ ಅಂತ ಅಂದೆ. ಹೋಗಿ ಬಂದ್ರು. ಆಮೇಲೆ ತುಂಬಾ ಸುಸ್ತಾಗ್ಬಿಟ್ರು. ಆಮೇಲೆ ಯಾರ್ಯಾರೋ ಹೇಳೋದು, ಅಲ್ಲಿ ಹೋಗಿ ಅಂದ್ರೆ ದರ್ಗಾಗ್ ಹೋಗಿ ಅದೇನೋ ಒಡ್ಸಿದ್ರೆ ಅದು ಹೋಗುತ್ತೆ ಅಂತ ಎಲ್ಲ ಮಾಡಿದ್ರು.
ಹ್ಮ್ ಹ್ಮ್
ಏನಾದ್ರೂ ಕಮ್ಮಿ ಆಗ್ತಾ ಇಲ್ಲ. ಆಮೇಲೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾ ಕರ್ಕೊಂಡೋದೆ ಟೆಸ್ಟ್ ಮಾಡ್ಸೋಣ ಅಂತ. ನನಗೆ ಏನು ಗೊತ್ತಿಲ್ಲ, ಹೊರ್ಗಡೆ ಪ್ರಪಂಚನೇ ನನಗೆ ಗೊತ್ತಿಲ್ಲ, ಎಲ್ಲ ಹಂಗೆ ಬೆಳೆದ್ಬಿಟ್ಟು ಈ ಹಾಸ್ಪಿಟ್ಲಿಗೆ ಹೋಗ್ತೀನಿ, ಅಲ್ಲಿ ಹೋಗಿ ಈ ಕೌಂಟ್ರಿಗೆ ಹೋಗಿ ಆ ಕೌಂಟ್ರಿಗೆ ಹೋಗಿ ಇದು ಮಾ ಅಲ್ಲಿ ಇದು ತಗೊಳ್ಳಿ, ಅಲ್ಲಿ ಸ್ಕ್ಯಾನ್ ಮಾಡಿಸಿ ಇಲ್ಲಿ ಸ್ಕ್ಯಾನಿಂಗ್ ಮಾಡಿಸಿ ಅಂತ ಎ ಟು ಝೆಡ್ ಫುಲ್ ಎಲ್ಲ ಸ್ಕ್ಯಾನಿಂಗ್ ಮಾಡಿಸ್ದೆ ಸರ್. ಮಾಡಿಸಿದ್ಮೇಲೆ ಬೆನ್ನಿಂದ ಏನೋ ಕ್ಯೂ ಫಾರ್ಮೇಷನ್ ಆಗಿದೆ, ಆಪ್ರೇಷನ್ ಮಾಡಿಸ್ಬೇಕು, ಇಲ್ಲಾಂದರೆ ಜೀವಕ್ಕೆ ಅಪಾಯ ಅಂತ ಅಂದರು. ಆಯಿತು ಅಂದ್ಬಿಟ್ಟು ನಾನು ಸ್ವಲ್ಪ ಸೇವಿಂಗ್ ಮಾಡಿದ್ದೆ, ಸ್ವಲ್ಪ ಟ್ಯೂಷನ್ ಕೂಡ ಮಾಡ್ತಿದ್ದೆ ನಾನು ಆ್ಯಕ್ಚುಲಿ.
ಓ, ಅದೆಲ್ಲ ಮಾಡ್ತಿದ್ರಿ.
ಹ್ಞೂ
ಇದೆಲ್ಲ ಎಜುಕೇಶನ್ ಮಾಡೋ ಮಧ್ಯ ಫ್ರೀ ಟೈಮಲ್ಲಿ ಟ್ಯೂಷನ್ನು ಮಾಡಿ
ಟ್ಯೂಷನ್ ಕೂಡ ಮಾಡ್ತಿದ್ದೆ.
ಹ್ಮ್
ಅದೆಲ್ಲ ಸೇವಿಂಗ್ ಮಾಡಿದೆ ನಾನು.
ನಾಲ್ಕು ಕಾಸು ಆರು ಕಾಸು ಉಳಿಸಿ.
ಸೇವಿಂಗ್ ಮಾಡಿದ ಅಮೌಂಟಲ್ಲಿ ನಾನು ಏನು ಮಾಡಿದೆ, ಹಾಸ್ಪಿಟ್ಲಿಗೆಲ್ಲ ಸ್ಕ್ಯಾನಿಂಗ್ ಮಾಡಿಸ್ದೆ, ಆಪ್ರೇಷನ್ ಮಾಡ್ಬೇಕಂತ ಅಂದರು. ಆಪ್ರೇಷನ್ ಮಾಡಿದ್ರು ಒಂದು ಆಪ್ರೇಷನು. ಅದಾದಮೇಲೆ ತಿರ್ಗಾ ಇನ್ನೊಂದು ಕಡೆ ಕ್ಯೂ ಫಾರ್ಮ್ ಆಗಿದೆ ಅಂತ ಅಂದರು. ಅಂದರೆ ಅದು ಡಸ್ಟ್ ಎಲ್ಲ ಹೋಗಿ ಕುತ್ಕೊಂಡು ಅದು ಇದಾಗ್ಬಿಟ್ಟಿತ್ತು.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟು ಇನ್ನೊಂದು ಆಪ್ರೇಷನ್ ಅಂತ ಅಂದರು. ಬ್ಯಾಕ್ ಟು ಬ್ಯಾಕು ಆಯಿತು ಮಾಡಿಬಿಡಿ, ನಂಗೆ ನಮ್ಮ ಅಮ್ಮನೇ ಇಂಪಾರ್ಟೆಂಟು, ಅವರು ಇಲ್ಲಾಂದರೆ ನಾನಿಲ್ಲಿ ಇರ್ತಿರ್ಲಿಲ್ಲ ಅಲ್ವಾ. ಅವ್ರಿಗೆ ನಾನಂದರೆ ಪ್ರಾಣ. ನನಗೆ ತಂಗಿ ತಮ್ಮ ಇದ್ದಾರೆ ಇಬ್ಬರು, ಅವ್ರಿಗಿಂತ ನಾನಂದರೆ ತುಂಬ ಇಷ್ಟ ಅವ್ರ ನಮ್ಮಮ್ಮಂಗೆ. ಆಯ್ತಂತ ಅಂದಮೇಲೆ ಆಪ್ರೇಷನ್ ಮಾಡಿಸಿದ್ವಿ. ಅಷ್ಟೊತ್ತು ಕೋವಿಡ್ ಬಂದ್ಬಿಡ್ತು ಸಡನ್ಲಿ. ಹಾಸ್ಪಿಟ್ಲಲ್ಲಿ ನಂದರು, ಮೇಡಮ್ ಕೋವಿಡ್ ಅಟ್ಯಾಕ್ ಆಗಿಬಿಡುತ್ತೆ, ಯಾಕಂದರೆ ಕರ್ಕೊಂಡು ಹೋಗ್ಬಿಡಿ, ಮನೇಲೇ ಇದು ಮಾಡಿ, ವೀಕ್ಲಿ ಒಂದು ಸತಿ ಇದಕ್ಕೆ ಬನ್ನಿ ಅಂತ ಅಂದರು.
ಕರ್ಕೊಂಡೋಗಿ. ಹ್ಮ್
ಎಲ್ಲ ಕನ್ಫ್ಯೂಷನು. ಇವಾಗ ನಾನು ಇಲ್ಲಿ ಅಣ್ಣನ ಮನೇಲಿದ್ದೆ ಸ್ವಲ್ಪ ದಿನ, ಯಾಕಂತಂದರೆ ಪಿ ಜಿಲಿ ಕೋವಿಡ್ ಅಂದ್ಬಿಟ್ಟು ಅಣ್ಣನ ಅಣ್ಣ ಇದ್ದ, ಅಣ್ಣನ ಮನೆಗೆ ಹೋದ್ವಿ. ಅಲ್ಲಿಂದ ಇಲ್ಲಿ ಅಣ್ಣ ಅಲ್ಲೆಲ್ಲ ಹೋಗ್ಬೇಡ, ನಿನ್ಗೇನಾದ್ರು ಅಟ್ಯಾಕ್ ಆದರೆ ನಮಗೆಲ್ಲ. ನಮ್ಮ ಅಣ್ಣಂಗೆ ನಾನಂದರೆ ಅವನಿಗೂ ತುಂಬ ಇಷ್ಟ, ಫಸ್ಟ್ನೇ ಅಣ್ಣ. ಅವರು ಇಲ್ಲ ಇವಾಗ ತೀರ್ಕೊಂಡ್ಬಿಟ್ಟಿದ್ದಾರೆ ಆ್ಯಕ್ಚುಲಿ. ಆಯ್ತು ಅಂದ್ಬಿಟ್ಟು ನೋಡಿದ್ವಿ. ತಿರ್ಗಾ ಕೋವಿಡ್ ಅಟ್ಯಾಕ್ ಆಯಿತು. ನನ್ನ ತಂಗಿನೂ ನಮ್ಮ ಅಮ್ಮನೂ ಅಲ್ಲೇ ಇದ್ದರು. ನೆ ಎರಡು ದಿನ ಆಯಿತು ಫೋನ್ ಮಾಡಿಲ್ಲ. ಕೋವಿಡ್ ಎಲ್ಲಿ ಹುಡ್ಕ ಹೋಗಂಗೆ ಇಲ್ವಲ್ಲ ಹೊರ್ಗಡೆ. ಆಯಿತು ಅಂದ್ಬಿಟ್ಟು ತಿರ್ಗಾ ಮಾರ್ನಿಂಗ್ ಫೋನ್ ಮಾಡ್ತೀನಿ, ಪಿಕ್ಕೇ ಮಾಡಲ್ಲ, ಇದು ಸ್ವಿಚ್ ಆಫ್ ಸ್ವಿಚ್ ಆಫ್. ಯಾಕೆ ಸ್ವಿಚ್ ಆಫ್ ಬರ್ತೈತೆ, ಯಾಕೆ ಸ್ವಿಚ್ ಆಫ್ ಬರ್ತೈತೆ, ಇವಾಗ ಯಾರನ್ನ ಕಾಂಟ್ಯಾಕ್ಟ್ ಮಾಡಿ, ಪಕ್ಕದ ಮನೇಲಿ ಯಾರೂ ಗೊತ್ತಿಲ್ಲ ನನಗೆ. ಆಯಿತು ಅಂದ್ಬಿಟ್ಟು ಸುಮ್ಮನೆ ಅಣ್ಣನ ಮನೇಲಿದ್ದೆ. ಅಣ್ಣ ಅವತ್ತು ನೈಟ್ ನಮ್ಮ ಅತ್ತಿಗೆದು ಬರ್ಡೇ ಇತ್ತು, ಮೇ ಫೋರ್ಟೀನ್ತು ನೈಟು ಅತ್ತಿಗೆದು ಕೇಕ್ ಕಟ್ ಮಾಡಿಸಿದ್ದೆ. ಆಯಿತು ಅಂದ್ಬಿಟ್ಟು ಆವಾಗ ತಾನೇ ಟೂ ಓ ಕ್ಲಾಕಿಗೆ ಹಿಂಗೆ ಮಲ್ಕೊಂಡಿದ್ದೀವಿ, ಅಣ್ಣ ನಾನು ಅತ್ತಿಗೆ ಪಾಪು ಎಲ್ಲ. ತಿರ್ಗಾ ಫೈವ್ ಓ ಕ್ಲಾಕಿಗೆ ಫೋನ್ ಬರುತ್ತೆ ನನಗೆ ನಮ್ಮ ದೊಡ್ಡಮ್ಮನ ಕಡೆಯಿಂದ, ನಮ್ಮ ಅಣ್ಣಂಗೆ, ಹಿಂಗೆ ಅಮ್ಮ ಹಿಂಗಾಗ್ಬಿಟ್ಟಿದ್ದಾರೆ, ತೀರ್ಕೊಂಡ್ಬಿಟ್ಟಿದ್ದಾರೆ.
ಏನಂತ?
ನನಗೇನು ಮಾಡೋಕ್ಕೆ ಬರ್ತಲ್ಲ.
ನಮ್ಮಮ್ಮ ಯಾವಾಗ ಹೇಳ್ತಿದ್ರು, ಉಳ್ಸ್ಕೊ ಮಗಳೇ ನನ್ನ, ಉಳ್ಸ್ಕೊ ಅಂತಿದ್ರು. ತುಂಬ ಪ್ರಯತ್ನ ಮಾಡಿದೆ ಸರ್ ಉಳ್ಸ್ಕೊಳಕ್ಕೆ, ಏನೂ ಇಲ್ಲ ಇವಾಗ ಔಟ್ ಆಫ್ ಡೇಂಜರ್ ಅಂದ್ಬಿಟ್ಟು ಕಳಿಸಿದ್ರು. ಎಲ್ಲ ಆಪ್ರೇಷನ್ ಆಯಿತು. ಇನ್ನೊಂದು ಮೂರನೇ ಆಪ್ರೇಷನಲ್ಲಿ ಸರ್, ಎಲ್ಲಿ ಅಂದರೆ ವಿಕ್ಟೋರಿಯಾ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಹೇಳಿದ್ದು ಲಾಸ್ಟು ಆಪ್ರೇಷನ್ಗೆ. ಅಲ್ಲಿ ನಮ್ಮಮ್ಮ ಏನಂದರು, ಅವ್ರು ಏನಂದರು, ಮೇಡಮ್ ಹಿಂಗಾಗಿದೆಯಲ್ಲ, ಎರಡು ಆಪ್ರೇಷನ್ ಆಗಿದೆಯಲ್ಲ, ಇವಾಗ ಅದೇನೋ ಮತ್ತೆ ಇಂಜೆಕ್ಷನ್ ಕೊಟ್ಟರೆ ತಿರ್ಗಾ ಜ್ಞಾನ ಬರುತ್ತಾ ಇಲ್ಲ ಆಗಲ್ಲ, ಅವ್ರಿಗೆ ಹೇಳಿ ತಡ್ಕೊತಾರೆ ಅಂತಂದರೆ ಹಂಗೆ ರಿಮೂವ್ ಮಾಡಿಬಿಡ್ತೀವಿ ಅಂತ ಅಂದರು. ನಾನು ಹೇಳ್ದೆ, ಅಮ್ಮ ಹಿಂಗೆ ತಡ್ಕೊತೀಯ ಮಮ್ಮಿ ಮಮ್ಮಿ ಅಂತಿದ್ದೆ, ತಡ್ಕೊತೀಯ ಅಂತ ಅಂದೆ. ನೀನು ಕೈ ಇಟ್ಕೊ, ನಿನ್ನ ಮಖ ನೋಡಿದ್ರೆ ನಾನು ತಡ್ಕೊತೀನಿ ಅಂತಂದರು. ಇವಾಗೂ ಹಂಗೆ ಇದೆ, ಕಣ್ಣಿಗೆ ಕಟ್ದಂಗೆ. ನನ್ಗೆ ಹೆಂಗೆ ಹೆಂಗೆ ಅದು ಕುಯ್ಬೇಕಾದ್ರೆ ನಾನು ಅಲ್ಲಿ ಹೆಂಗೆ ನಿಂತ್ಕೊಳ್ಳಿ? ಅದೂ ಆಯಿತು. ಆಮೇಲೆ ಸಡನ್ಲಿ ಹಿಂಗೆ ಆಯಿತು, ನನಗೆ ಅಲ್ಲೇ ಬಿದ್ದೋದೆ ಸರ್ ಕೆಳಗೆ. ನಮ್ಮಣ್ಣ ಹಿಂಗೆ ಹೇಳ್ದಕ್ಷಣ ನಮ್ಮಣ್ಣ ಮೆತ್ ಅಲ್ಲಿ ಹೋಗಿ ಡೋರಲ್ಲೇ ನನಗೆ ಏನು ಮಾಡ್ಬೇಕು, ಮುಟ್ಟಕ್ಕೂ ಧೈರ್ಯ ಬರ್ತಲ್ಲ ನಮ್ಮ ಅಮ್ಮನ, ಹೆಂಗೆ ಮುಟ್ಲಿ?
ಇದು ಯಾವುದು ನಿಮಗೆ ಗೊತ್ತೇ ಇಲ್ಲ,
ಏನು ಗೊತ್ತಿಲ್ಲ, ಜೀರೋ. ನಾನು ನಾನು ಈ ಕಡೆ ಹೆಂಗೆ ಅಂತಂದ್ರೆ ಮಾಮೂಲಿ ಇದಾಯ್ತು, ಕೆಲಸ ಮಾಡ್ತಾವನೆ, ಮಾಡ್ಲಿಲ್ಲ. ಅವಾಗ ಇವಾಗ ಒಂದು ಮಾಡ್ತಿದ್ದೆ, ಹ್ಞೂ ಊಟ ಆಯ್ತು ಅಂತನ್ನೋರು, ಏನೋ ಅನ್ನೋರು,
ಸೊ ನೀವು ಅನ್ಕೊಂಡ್ರಿ ನಾನು ಮದುವೆ ಪ್ರಪೋಸಲ್ ಕೊಟ್ಟೆ, ಅವಳು ರಿಪ್ಲೈ ಮಾಡಲಿಲ್ಲ, ಸುಮ್ಮನೆ ಇದ್ಬಿಡ್ಬೇಕು.
ಮಾಡಿಲ್ಲ, ಸುಮ್ಮನೆ ಇರ್ಬೇಕು. ನಾನು ಆಯ್ತು ಫ್ರೆಂಡ್ ಥರ ಸುಮ್ಮನೆ ಇದ್ಬಿಡೋಣ.
ಆ ಅವ್ರ ಮೆಸೇಜ್ ನೋಡೇ ಇಲ್ಲ ಹಂಗೆ ನೋಡೋಕೆ ಹೋದ್ರೆ.
ಹ್ಞೂ
ಹಾಂ ಅಯ್ಯೋ ಇಷ್ಟೆಲ್ಲ ನಡೆದವೆ ವಾರಗಟ್ಲೆ.
ಹಾಂ
ಆ ಕ್ಯಾಬ್ನವ್ರಿಗೆಲ್ಲ ಅಷ್ಟೊತ್ತಲ್ಲಿ ಹಣ ಐನೂರು ಇಲ್ಲ ಸಾವಿರ ತಗೋಣ ಬಾಣ ಕರ್ಕೋಬೇಕು ಅಂತ ಅವ್ರಿಗೆಲ್ಲ ಫೋನ್ ಮಾಡಿ ಕರೆಸಿ ಅವ್ರನ್ನ ಕರ್ಕೊಂಡೋಗಿ ಹಾಸ್ಪಿಟ್ಲ್ಗಳಿಗೆ ತೋರಿಸಿ.
ಹಾಂ ಹಾಂ
ಹಾಸ್ಪಿಟ್ಲ್ ನೈಟ್ ನೈಟ್ ಎಲ್ಲ ಸರ್ ಅವಾಗ ಬರ್ತಿರ್ಲಿಲ್ಲ, ಕ್ಯಾಬ್ ಅವರು ಇರ್ತಿರ್ಲಿಲ್ವಲ್ಲ ಸರ್, ಕ್ಯಾಬ್ ಏನು ಇರಲಿಲ್ಲ.
ಈಗ ಅರ್ಧ ರಾತ್ರಿಗಳಲ್ಲಿ ಎಕ್ಸ್ಟ್ರಾ ಕೊಡ್ತೀನಿ ಅಂದ್ರೂ
ಕರೆಕ್ಟು,
ಐದ್ನೂರು ರೂಪಾಯಿ ಕೊಡೋರ್ಗೆ ಸಾವಿರ ರೂಪಾಯಿ ಕೊಡ್ತೀನಿ ಅಣ್ಣ ಬನ್ನಿ ಹಾಸ್ಪಿಟ್ಲಿಗೆ.
ಕೋವಿಡ್ ಟೈಮ್ ಬೇರೆ. ಹೌದು.
ಫುಲ್ ಎಷ್ಟು ಖರ್ಚು, ಎಷ್ಟು ಲಕ್ಷ ಲಕ್ಷ ಹೊಟ್ಟೋಗ್ಬಿಟ್ಟೈತೆ ಸರ್.
ಲಕ್ಷಾನ್ಗಟ್ಲೆ ಸುರಿದ್ಬಿಟ್ಟವಳೆ.
ನನ್ಗೆ ಲಕ್ಷ ಹೋಗಿದ್ದೆಲ್ಲ ನಮ್ಮ ಅಮ್ಮನ ಉಳ್ಸ್ಕೊಳಕ್ ಆಗ್ಲಿಲ್ವಲ್ಲ.
ಈಗ ನಾರ್ಮಲ್ ಆಗಿ ಜ್ವರ ಕೆಮ್ಮು ನೆಗಡಿ ಅಂತಂದ್ರೆ ಒಂದು ಇಂಜೆಕ್ಷನ್ ತೋರಿಸ್ಕೊಂಬಂದು ಒಂದು ಸಾವಿರ ರೂಪಾಯಿ ಎರಡು ಸಾವಿರ ಒಳಗೆ.
ಸೊ ನಿಮ್ಮ ಹತ್ರ ಏನೂ ಶೇರ್ ಮಾಡಲೇ ಇಲ್ಲ ಅವರು
ನನಗೇನು ಹೇಳಲೇ ಇಲ್ಲ ಇವಳು. ಅಂದ್ರೆ ಹಿಂಗೆ ಊಟ ಆಯ್ತು ಇದು ಮಾಡ್ತೀವಿ, ಹಿಂಗೆ ಹಾಸ್ಪಿಟಲ್ ಇದ್ದೀವಿ, ಅಮ್ಮಗೆ ಹುಷಾರಿಲ್ಲ, ಯಾವಾಗ ಒಂದ್ಸತಿ ರ್ಯಾಂಡಮ್ ನಾನು ಜಾಸ್ತಿ ಕೇಳಕ್ಕೂ
ಅಷ್ಟೇ. ಹ್ಞೂ
ನಮ್ಮ ಅಮ್ಮಂಗೂ ತೋರಿಸಿದ್ದೆ, ಮಾತಾಡಿದ್ರು ಇವರು ಒಂದ್ಸತಿ,
ವಿಡಿಯೋ ಕಾಲಲ್ಲ?
ಹಾ
ವಿಡಿಯೋ ಕಾಲ್ ಮಾಡಿದ್ದೆ.
ಹಾಂ
ಬಟ್ ನಮ್ಮಮ್ಮ ನೋಡಿದ್ರು ಇವ್ರನ್ನ ಎಲ್ಲ ಇದು ಮಾಡಿದ್ರು.
ಹಾಂ
ಆ ಮಧ್ಯದಲ್ಲಿ ಹೇಳೋಳೆ ಇವಳು, ಕಳ್ಳಿ ನನ್ಗೆ ಹೇಳಲಿಲ್ಲ, ನೋಡು ನೀನ್ ಅಳಿಯ ಅಂತಂತ ಹೇಳೋಳೆ.
ಏನು?
ಅವಳಿಗೆ ಇಷ್ಟ ಅದೇ, ಹ್ಞೂ ಹೇಳಲಿಲ್ಲ.
ಓ, ಹಂಗಾರೆ ಅವ್ರಿಗೂ ಇಷ್ಟ ಇತ್ತು.
ಅದೆಲ್ಲ ಹೇಳಿದ್ರು ನನ್ಗೆ ಮದ್ವೆ ಆದ್ಮೇಲೆ. ಅದಾದ್ಮೇಲೆ ನಗ್ದು ಚೆನ್ನಾಗವ್ರೆ ಅಂತಂತೆಲ್ಲ ಇದ್ ಮಾಡಿ ಆಯ್ತು.
ಹಾಂ ಹಾಂ
ನನ್ಗೇನಪ್ಪ ಬೇಜಾರಾದದ್ದು ಅಂದ್ರೆ ಇಷ್ಟೆಲ್ಲ ಇದ್ದು ನಾನು ಒಂದ್ ದಿನ ಹೋಗಿ ನೋಡ್ಕೊಂಬಂದ್ಬಿಡ್ಬೋದಾಗಿತ್ತಲ್ಲ. ಆ ಟೈಮಲ್ಲಿ ಏನಾಗಿದೆ, ಆಫೀಸಿಗೆ ತಿಂಗ್ಳಾನ್ಗಟ್ಲೆ ಅಂದ್ರೆ ಕೋವಿಡ್ ಲಾಕ್ಡೌನ್ ಆಯ್ತು, ಎಲ್ಲರಿಗೂ ರಜಾ ಕೊಟ್ಬಿಟ್ರು, ಊರ್ಗ್ ಹೊಂಟೋಗ್ಬಿಡ್ರಿ.
ಕರೆಕ್ಟು, ಹೌದು ಹೌದು.
ನಾನು ಅಲ್ಲಿ ಬ್ಯಾಚುಲರ್ ರೂಮಲ್ಲಿ ಒಂದು ಕೊತ್ತಿಮರಿ ಸಾಕೊಂಡಿದ್ದೆ, ಅದನ್ನ ಹಿಡ್ಕೊಂಡು ಫ್ರೆಂಡ್ಸ್ನೆಲ್ಲ ಹಾಕೊಂಡು ಏನೇನಿದ್ದು ಅದು ಎಲ್ಲ ಹಾಕೊಂಡು ನಾನು ಹೋಗಿದ್ದೀನಿ, ಊರ್ಗ್ ಹೊರಟಿದ್ದೀನಿ.
ಓಕೆ, ಊರಿಗೆ ಹೊರಟ್ರಿ. ಹಾಂ,
ಅದಾದ್ಮೇಲೆ ಇಲ್ಲಿ ಇವಳು ಹಿಂಗೆಲ್ಲ ಓಡಾಡ್ತಾವಳೆ, ನನ್ಗೊಂದು ಮಾತು ಗೊತ್ತಿಲ್ಲ. ನಾನು ಏನೋ ಬೇಜಾರು ಮಾಡ್ಕೊಬಿಟ್ರೆ ಇನ್ನಿಲ್ಲ ಬಿಡು ಆಯ್ತು ಫ್ರೆಂಡ್ ಥರ ಇರಮ ಅಂದ್ಬಿಟ್ಟು ಅವಾಗ ಅವಾಗ ಒಂದೊಂದು ಮೆಸೇಜ್ ಹಾಕುವೆ.
ಏನು ಓದಿರೋದು ಅಭಿ?
I T ಅಣ್ಣ, I T.
I T I. ಅವಾಗ ಡ್ರೈವರ್ ಕೆಲಸ ಮಾಡ್ತಿದ್ರಿ ಅಲ್ವಾ?
ಹಾಂ ಹಾಂ ಹೌದು ಹೌದು, ಡ್ರೈವರ್ ಕೆಲಸ ಮಾಡ್ತಿದ್ದೆ, ಡ್ರೈವರ್ ಕೆಲಸ ಮಾಡ್ತಿದ್ದೆ.
ಕರೆಕ್ಟ್ ತಾನೇ ಹೇಳ್ತಿರೋದು ನಾನು? ಒಂದು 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 ಕಂಪ್ನಿಲಿ ಡ್ರೈವರ್ ಕೆಲಸ ಮಾಡ್ತಿದ್ರಿ, ಇನ್ನೊಂದು ಕಡೆ ಓದ್ಕೊಂಡಿರುವಂಥ, ಅದು ಎಂಜಿನಿಯರ್ ಓದಿರುವಂಥ ಒಂದು ಹೆಣ್ಮಗಳು ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದಾರೆ.
ಹಾ ಹಾ ಹೌದು.
ಅವ್ರು ಯಾವಾಗಲೂ ಏರ್ ಕಂಡೀಷನ್ ರೂಮಲ್ಲಿ ಇರೋರು, ಎ ಸಿನಲ್ಲಿ.
ಹಾ ಹೌದು.
ನೀವು ಯಾವಾಗಲೂ ಸಿ ಸಿನಲ್ಲಿ ಇರೋರು, ಅಂದ್ರೆ ಕ್ರಿಟಿಕಲ್ ಕಂಡೀಷನ್ಲೇ ಓಡಾಡೋರು, ಟ್ರಾಫಿಕ್ಕು, ಜಾಮು.
ಹೌದು. ಇಷ್ಟೊತ್ತು ಬಾ, ಇಷ್ಟೊತ್ತಿಗೆ ಇದ್ ಮಾಡು, ಓಡ್ಬೇಕು ಅಂದ್ರೆ ಹೋಗ್ಬೇಕು, ಅರ್ಧ ರಾತ್ರಿಲಾದ್ರೂ ಹೋಗ್ಬೇಕು.
ಹಾಂ
ಅದಾದ್ಮೇಲೆ ನನ್ನ ಅಲ್ಲಿ ಆಫೀಸಲ್ಲೇ, ನಮ್ದು ಶುಗರ್ ಫ್ಯಾಕ್ಟ್ರಿ ಹೆಡ್ ಆಫೀಸು, ನಮ್ ಕೆ ಎಂ ದೊಡ್ಡ ಶುಗರ್ ಫ್ಯಾಕ್ಟ್ರಿ ಅದೇ, ಆ ಹೆಡ್ ಆಫೀಸಲ್ಲಿ ವರ್ಕ್ ಮಾಡ್ತಿದ್ದೆ.
ಹಾಂ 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 ಹಾಂ
ನನ್ಗೇನಂತಂದ್ರೆ ನನ್ ಕರ್ಕೋದಾಗ ಅವ್ರು ಒಬ್ರು ಸಾಹೇಬ್ರಿದ್ರು, ಚೆನ್ನಾಗಿ ಕೆಲಸ ಆಯ್ತವೆ, ಚೆನ್ನಾಗಿದೆ, ಗಾಡಿ ಸಖತ್ತಾಗಿ ಓಡಿಸ್ತಾನೆ, ತೂಗುಡ್ಸೋದಿಲ್ಲ.
ಹಾಂ ಹಾಂ ಹಾಂ
ನಾನು ಅಲ್ಲಿಂದ ಇಲ್ಲಿಗೆ ಒಂದು ಫ್ಲೆಡ್ಜಲ್ಲಿ ಗಾಡಿನಲ್ಲಿ ನಿಲ್ಲಿಸ್ದಂಗೆ ಆರು ಅವರ್ ತಗೊಂಡ್ ಕೊಯಮತ್ತೂರಿಂದ ಇಲ್ಲಿಗೆ ತಗೊಂಡ್ ಬಿಟ್ಬಿಟ್ಟಿದ್ದೆ.
ಹತ್ತರಿಗೆ
ಅಂದ್ರೆ ಈಗ ಸಾಯಂಕಾಲ ಒಂದು ಮೂರು ಮೂರುವರೆ ನಾಲ್ಕು ಗಂಟೆ, ಮೂರುವರೆ ನಾಲ್ಕು ಗಂಟೆ ಹತ್ತತ್ರ ಆಜು ಬಾಜು ಆ ಟೈಮಲ್ಲಿ ಊಟಕ್ಕೆ ನಿಲ್ಸ್ಬಿಡಪ್ಪ ಒಂದು ಎಂಟು ಗಂಟೆ ಹಂಗೆ, ಎಂಟೂವರೆ ಹಂಗೆ, ಅದಾದ್ಮೇಲೆ ಇದು ಮಾಡೋಣ, ಊಟ ಮಾಡ್ಕೊಂಡು ಆರಾಮಾಗಿ ಟೀ ಕಾಫಿ ಕುಡ್ಕೊಂಡು ನಿಧಾನಕ್ಕೆ ಹೋಗೋಣ ಅಂತಂತಂದ್ರು. ನನಗೇನಾಯ್ತು, ಮಾಮೂಲಿ ಗಾಡಿ ಹತ್ತಿದೆ, ಸಾಂಗ್ ಹಾಕತ್ತೀನಿ ನಾನು, ಯೂಟ್ಯೂಬ್ ಆನ್ ಮಾಡ್ಕೊಂಡು ಸಾಂಗ್ ಹಾಕೊಂಡು ಹೋಗ್ತಾ ಇರ್ತೀನಿ. ನಾನೇನೋ ಒಂದು ಪ್ಲೆಡ್ಜಲ್ಲಿ ನೀಟಾಗಿ ಒಂದು ನೂರು ನೂರ ಇಪ್ಪತ್ತು ಎಲ್ಲ ಇದ್ರಲ್ಲಿ ಇದು ಮಾಡ್ಕೊಂಡು ಬಂದ್ಬಿಟ್ಟೆ. ಎಂಟೂವರೆ ಅವ್ರು ಮಲಗವ್ರೆ, ಒಂದು ಆರು ಏಳು ಏಳುವರೆ ಮಲಗವ್ರೆ. ನಾನು ಆರಾಮಾಗಿ ಗಾಡಿ ಓಡಿಸ್ಕೊಂಡ್ ಬಂದಿದ್ದೀನಿ. ಊಟಕ್ಕೆ ಹಾಕ್ಬಿಡಪ್ಪ, ಸರಿ ಇನ್ನೊಂದು ಇಪ್ಪತ್ತು ನಿಮಿಷ ಸರ್ ಮನೆ ಬಂದ್ಬಿಡ್ತೀವಿ, ಕೋರಮಂಗಲ ಬಂದಿದ್ದೀನಿ ಅಂತ ಅಂತ ಫುಲ್ ಶಾಕು. ಅಂದ್ರೆ ಹಂಗ ಹಂಗಿತ್ತು ಅಂದ್ರೆ ಅದು.
ಹಂಗಿತ್ತು ನಿಮ್ಮ ಸ್ಕಿಲ್ಲು ಅಂತ. ಬಟ್ ನಂಗೆ ಅನ್ಸೋದು, ಭಗವಂತ ನೋಡಿ ಎಲ್ಲಿಟ್ಟಿದ್ದಾನೆ ನಿಮ್ಮಿಬ್ಬರನ್ನ ಅಂತ.
ಹಾ ಹೌದು
ನೀವು ಎಲ್ಲೆಲ್ಲೋ ಇರೋರು, ಯಾವ್ಯಾವುದೋ ಪ್ರೊಫೆಷನ್ ಇರೋರು, ಯಾವತ್ತೂ ಈ ಸ್ಟೇಟಸ್ ಎಲ್ಲ ಅಡ್ಡ ಬರ್ಲಿಲ್ವಾ ರಶ್ಮಿ ನಿಮ್ಮ ತಲೆಗೆ?
ಹೌದು.
ಸರ್ ನನ್ಗೆ ಅವರು ಹಾ ಅವ್ನ ಡ್ರೈವರ್ ಅವ್ರ ಡ್ರೈವರ್ ಅಂತ ಯಾವತ್ತೂ ನಂಗೆ ಗೊತ್ತೇ ಇಲ್ಲ,
ನಾನು ಯಾರನ್ನೋ ಡ್ರೈವರ್ ಮದುವೆ ಆಗ್ಬೇಕು ಅಂತ
ನಾನೇನ್ ಕೆಲಸ ಮಾಡ್ತೀನಿ ಅಂತ ಅವಳು ಗೊತ್ತಿಲ್ಲ, ಅವಳೇನ್ ಕೆಲಸ ಮಾಡ್ತಾಳೆ ನಮಗ್ ಗೊತ್ತಿಲ್ಲ.
ಕೇಳೇ ಇಲ್ವ ಇಬ್ರು ಒಬ್ರಿಗೊಬ್ರು?
ಕೇಳೇ ಇಲ್ಲ, ಕೇಳೇ ಇಲ್ಲ.
ಆ ತರ ಕನ್ವರ್ಸೇಷನ್ ಮಾಡ್ಲೇ ಇಲ್ಲ.
ನೀವೇನ್ ಅನ್ಕೊಂಡಿದ್ರು ಹೋಗ್ಲಿ, ಅವ್ನು ಏನ್ ಮಾಡ್ತಿರ್ಬೋದು ಆ ಹುಡುಗ ಅಂತ?
ನಂಗೆ ಆ ಇಂಟೆನ್ಷನ್ ಇರ್ಲಿಲ್ಲ ಸರ್. ನನ್ಗೆ ಆ ಸಂದರ್ಭದಲ್ಲಿ ನನ್ಗೆ ಏನ್ ಬೇಕಾಗಿತ್ತು ಅಂದ್ರೆ ನನ್ ಪ್ರೀತಿ ಪ್ರೀತಿ ಕೊಡೋರ್ ಬೇಕಾಗಿತ್ತು ನನ್ಗೆ.
ಮಂಡ್ಯದವನು,
ಒಂದು ಮಂಡ್ಯದವರು, ಒಂದು ಪ್ರೀತಿ ಕೊಡೋರು.
ಹಾ,
ಅಂದ್ರೆ ನನ್ಗೆ ದುಡ್ ದುಡ್ಡು ಎಲ್ಲ ಚಿಕ್ಕದ್ರಿಂದನೇ ನೋಡ್ಬಿಟ್ಟಿದೀನಿ ಸರ್.
ಕೇರ್ ಮಾಡೋರು,
ನಾನು ಕೋಟಿ ಕೋಟಿ ದುಡ್ಡೆಲ್ಲ ನೋಡ್ಬಿಟ್ಟಿನಿ ಚಿಕ್ಕದ್ರಲ್ಲಿ. ನಂಗೆ ದುಡ್ಡು ಬೇಕಾಗಿಲ್ಲ, ನನ್ಗೆ ಪ್ರೀತಿ ಬೇಕು, ನನ್ಗೆ ಕೇರ್ ಮಾಡ್ಬೇಕು.
ಕೇರ್ ಮಾಡೋರು ಬೇಕಿತ್ತು.
ಇವತ್ತು ಅನ್ಕೋತಾರಣ, ಓ ಅಂದ್ರೆ ಜನಕ್ ಗೊತ್ತಿರೋದೇನು, ಇವಳು ಆ ಪಂಚಲಿಂಗೇಶ್ವರ ಓನರ್ ಮಗಳು, ಇವನು ಅವಳು ಇಂಜಿನಿಯರು, ಇವನು I T I, ಓ ಆರಿಸ್ಕೊಂಬಂದ ಮದುವೆ ಅದನ್ನ.
ಹಾ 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 ಹಾ
ರಿಯಾಲಿಟಿ ಏನು, ಇವಳು ಒಬ್ರ ಮಗಳು ಅಲ್ಲೋಗಿ ಬೆಳೆದವಳೆ, ಇಲ್ಲಿ ಬಂದು ಇಷ್ಟೆಲ್ಲ ಅಣ್ಪಾಡ್ ಮಾಡಿ ಜೀವನ ಮಾಡ್ಕೊಂಡು ಈಗಂತವು ನಿಂತ್ಕೊತಾವಳೆ.
ಹಾ ಹಾ ಹಾ
ನಾನು ನಮ್ದು ಹಂಗೆ ಆ್ಯಸ್ it is ಊರಲ್ಲಿ ಪಚ್ಚೆ ಆಡು, ಗೋಲೆ ಆಡು, ಉಗಿಸ್ಕೊ, ಒಡಸ್ಕೊ, ತುಳಿಸ್ಕೊ ಎಲ್ಲ ಆಗಿದ್ದು ಅಷ್ಟೊತ್ತಿಗೆ.
ಹಾ
ಅಂದ್ರೆ ನಾನು ಕೆಲಸ ಮಾಡ್ತಿದ್ದೆ ಕೆಲಸ ಮಾಡ್ತಿದ್ದೆ I T ಐಗೆ ಹೋಗ್ತಿದ್ದಾಗ್ಲೇ ನಾನು ಹೆಂಗೆ ಅಂತಂದ್ರೆ, ಆ ಶನಿವಾರ ಭಾನುವಾರ ನಮ್ಮ ಅಪ್ಪ ಅವಂಗೆ ಹೇಳ್ತಿರ್ಲಿಲ್ಲ.
ಹಾ ಹಾ ಹಾ
ಏನಂತಂದ್ರೆ I T ಐಲಿ I T I ಮಾಡ್ಬೇಕಾದ್ರೆ ಟೊಯೋಟಾದಲ್ಲಿ ಹುಡುಗರು ಕೆಲ್ಸಕ್ಕೆ ಹೋಗೋರು.
ಓಕೆ.
ಒಂದು ನೂರ ಎಪ್ಪತ್ತು ರೂಪಾಯಿ ಒಂದು ಶಿಫ್ಟ್ಗೆ, ನೂರ ಎಪ್ಪತ್ತು ರೂಪಾಯಿ.
ಹ್ಮ್
ಅಲ್ಲಿ ಏನು ಮಾಡ್ಬೇಕು ನಾವು, ಕಾರಿಗೆ ಪೇಂಟು ರೆಡಿ ಮಾಡ್ತಾರೆ, ದೊಡ್ಡ ದೊಡ್ಡ ಟ್ಯಾಂಕರ್ಗಳು, ಇಷ್ಟು ದೊಡ್ಡ ಇರ್ತದೆ ಟ್ಯಾಂಕರ್, ಮಿಕ್ಸ್ ಆಗಿ ಎಲ್ಲ ಟ್ಯಾಂಕ್ ಆಯ್ತದೆ.
ಹಾ
ಅದನ್ನ ಏನು ಮಾಡ್ಬೇಕು, ವಾಶ್ ಮಾಡ್ಬೇಕು, ಟಿನ್ನರ್ ಹಾಕೊಂಡು ಚೆನ್ನಾಗಿ ತಿಕ್ಕಿ ತೊಳೆದು ಎಲ್ಲನೂ ಕ್ಲೀನ್ ಮಾಡಿ ಮಾಪ್ ಹಾಕೊಂಡು ಎತ್ಕೊಬರ್ಬೇಕು.
ಹ್ಮ್
ನಮ್ಮನೆಯವ್ರಿಗೆ ಏನು ಹೇಳ್ತಿದ್ದೆ, ಓ ನಮ್ಮಪ್ಪ ಗೌರ್ಮೆಂಟ್ ಅಫೀಷಿಯಲು, ನಮ್ಮಮ್ಮ ಅಂಗನವಾಡಿ ಟೀಚರು, ಇಬ್ಬರು ಕೆಲಸದಲ್ಲಿರೋರು. ನಾನು ಹೇಳಿದ್ರೆ ನಾ ಅವ್ರಿಗೆ ಎಲ್ಲಿ ಮರ್ಯಾದೆ ಅದು, ಏ ಟೊಯೋಟಾದಲ್ಲಿ ನಮ್ಗೆ ಹಿಂಗೆ ಕೆಲಸ ಕೊಡ್ತಾರೆ I T M ಎಲ್ಲ ಹಿಂಗೆ ಅಂತ ನಾವು ಹಿಂಗೆ ಹೇಳ್ಕೊಂಡು, ನನಗೇನು ಅಂತಂದರೆ ನಮ್ಮ ಖರ್ಚಿಗೆ ನಾವೇ ಮಾಡ್ಬೇಕು, ಕೇಳಬಾರ್ದು. ನಮ್ಮ ನಮ್ಮ ಅಮ್ಮ ಐನೂರು ರೂಪಾಯಿ ಸಂಬಳ ಅಂಗನವಾಡಿ,
ನಾಲ್ಕುನೂರು ರೂಪಾಯಿ ನಮ್ಮ ಅವ್ವ ಇನ್ ಮತ್ತೆ ನನ್ನ ಅವ್ವ ಅಂತ ಅನ್ನೋದು.
ಅವತ್ತಿಂದ ಇವತ್ತು ಗಂಟೆ ಐವತ್ತು ಪೈಸನ್ ಕಡಿಪೆಟ್ಟಿ ತಕಂದ್ರು ಲೆಕ್ಕ ಬರ್ದು ಮಡ್ಗವ್ರೆ.
ಡೈರಿ ಇಟ್ಟೈತೆ ನಮ್ಮವ್ವ.
ಇವತ್ತು ಅದೇ ಅದು. ಬಟ್ ನಮ್ಗೇನಂದ್ರೆ ಕೇಳಬಾರ್ದು,
ನಮ್ಮ ಹಿಂಗೆ ನಮ್ಮ ಅಪ್ಪ ಅಮ್ಮ ಹೇಳಿದ ನೆನಪಿದೆ ನಂಗೂ, ತಿಪ್ಪೆಗೆ ಹೆಸರು ಲೆಕ್ಕ ಇರ್ಬೇಕು.
ಹಾ ಇರ್ಬೇಕು.
ಹ್ಮ್
ನಮ್ಮಮ್ಮ ಅವತ್ತು ಇವತ್ತು ಆರ್ ಸಿ ಸಿ ಮನೆ ಅದೇ ಅಂತ ಏನು ಹೇಳ್ತಾರೆ, ಒಂಚೂರು ಗಿಲ ಮಾಡಿಸ್ಕೊಂಡಮ್ಮೆ ಮ್ಯಾಲ್ಗಡೆ ಹಂಗೆ ಅದೇ ಹುಳ ಮಡಗ್ತಿದ್ದೋ, ನಾವು ಬದುಕಿರೋದೇ ರೇಷ್ಮೆ ಹುಳ ಮಡಗ ಸೊಪ್ಪು ಕುಯ್ಕ ಬಾ, ಹಾಂ ಅದಾದ್ಮೇಲೆ ಫಸ್ಟ್ ಕಿಳದಿತ್ತು, ಆಮೇಲೆ ಕುಯ್ಕೊಂಡ್ ತಗೊಂಬಂದ್ ಹಾಕೋದು.
ಹಾಂ ಹಾಂ ಕರೆಕ್ಟ್. ಹಿಪ್ನೇರಳೆ ಸೊಪ್ಪು ಕೀಳು, ತಗೊಂಬಂದು ರೇಷ್ಮೆ ಹುಳಕ್ಕೆ ಹಾಕು. ಹೌದು, ಬೇಕಂದ್ರೆ ಅವರು ನೆನಪಿದೆ ನಂಗೂ.
ಇವೆಲ್ಲ ಪ್ರೊಸೀಜರು, ಹುಳ ಹೆಚ್ಚಿಸ್ಬೇಕು, ಸುಣ್ಣ ಹೊಡಿಬೇಕು. ಅಷ್ಟೊತ್ತಿಗೆ ನಮ್ಮ ಅಪ್ಪಂಗೆ ಇಲ್ಲಿಂದ ಇಲ್ಲಿ ಗಂಟ ಶ್ವಾಸಕೋಶ ಆಪ್ರೇಷನ್ ಆಗದೆ, ಏನು ಕೆಲಸ ಮಾಡಂಗಿಲ್ಲ ಜಾಸ್ತಿ ಹೊತ್ತು.
ಕರೆಕ್ಟು. ಹ್ಮ್
ನಮ್ಮ ಅಪ್ಪ ನೀಟಾಗಿ ಹುಲ್ ಕುಯ್ ಕೊಡೋರು, ಇದು ಸೊಪ್ಪು ಕುಯ್ ಕೊಡೋರು.
ನೀವು ಒಬ್ಬರೇ ಮಗನಾ?
ನಮ್ಮ ಅಣ್ಣ ಒಬ್ರವ್ರೆ.
ಇಬ್ರು.
ಹಾಂ, ಓಕೆ ಓಕೆ.
ನಮ್ಮ ಅಪ್ಪ ನಮ್ಗೆ ಇವತ್ವರೆಗೂ ಏನು ಒಂದು ಒಳ್ಳೆ ಕೆಲಸ ಮಾಡಿರೋದು ಅಂದ್ರೆ ಸೋಕಿ ಕಲಿಸ್ಲಿಲ್ಲ.
ಹಾಂ,
ಫಸ್ಟು ನಾವು ನನ್ನ ಚಿಕ್ಕವನು ಇನ್ನೂ ಏನ ಬುದ್ಧಿ ಕಂಡಂಗಿದ್ದು ನನಗೆ ಗೊತ್ತು, ನನಗೆ ದುಡ್ಡು ಕಾಸು ಕೊಡ್ಲಿಲ್ಲ, ತಗಲ ನೀನು ಈ ಸೈಕಲ್ ತುಳಿಲ್ಲ, ತಗ ಇಂಥ ಬಟ್ಟೆ
ಕೆಲಸ ಕಲ್ಸಿದ್ರು.
ನನ್ನ ಅಳ್ದಾಗ ಒಂದು ಕೋಲ್ ಗುದ್ಲಿ ಮಾಡ್ಕೊಟ್ರು.
<laughs> ಓಕೆ.
ನಾನು ಚಿಕ್ಕವನು, ಎರಡನೇ ಕ್ಲಾಸ್ ಮೂರನೇ ಕ್ಲಾಸು ಅವಾಗ್ಲೇ ಆಡು ವಯಸ್ಸು, ಅವತ್ತೇ ನಮ್ಗೆ ಮಾಡಿದ್ದು.
ಹಾಂ ಹಾಂ ಹ್ಞೂ ಹ್ಞೂ.
ಅದು ಜವಾಬ್ದಾರಿ ಕೊಡ್ಬೇಕು. ಯಾರೇ ಅಪ್ಪ ಮಕ್ಳಿಗೆ ಕೊಟ್ರೆ ಆ ಜವಾಬ್ದಾರಿ ಕೊಡ್ಬೇಕು. ಇವತ್ತು ನಮ್ಮ ಮಕ್ಳು ನಾವು ಮಾಡ್ದಂಗೆ ಅನುಭವಿಸ್ಬಾರ್ದು ಅಂತಂತಾರೆ, ಮುಂದಕ್ಕೆ ಅದು ಅವ್ರಿಗೆ.